ಮಗಳ ಹೊಂಟೇನು ಮಗಳ ಕಾಲೇಜಿಗೆ?
ಹ್ಞೂ ಹ್ಞೂ ಅಪ್ಪ.
ಹುಷಾರ, ಗಾಡಿ ಗಿಡಿ ಬರ್ತಿರ್ತಾವ, ದಾರ್ಯಾಗ ನೋಡ್ಕೊಂಡು ಹೋಗ್ಬೇಕು ನೋಡ.
ಹಾಂ ಅಪ್ಪ.
ಹುಚ್ಚರ್ಗತೆ ಗಾಡಿ ಬರ್ತಿರ್ತಾವ, ರಸ್ತೆ ಒಳಗೆ ಓಡ್ ಹೋಗ್ಬಾರ್ದ, ಬಸ್ ತಪ್ತೈತ್ ಅಂತೇಳಿ.
ಹಾಂ ಅಪ್ಪ.
ಹ್ಞೂ, ಇದೊಂದು ಕೇಳಿಲ್ಲ, ಬಸ್ ಸ್ಟ್ಯಾಂಡ್ನಾಗ ಉಡಾಳ್ ಹುಡುಗರು ನಿಂತಿರ್ತಾರ, ಬಾಡ್ಯಾನ ಮಕ್ಕಳು ನೋಡ್ಕೊಂಡು ನಿಂತಿರ್ತಾರ, ನೋಡಬಾರ್ದವ್ರಿಗೆ ಕಣ್ ತಳಗ ಇರ್ಬೇಕು.
ಹಾಂ ಹಾಂ ಅಪ್ಪ. ಹಾಂ ಅಪ್ಪ.
ಏನು ಹೇಳಾಕತ್ತೇನ?
ಹ್ಞೂ ಅಪ್ಪ.
ಹ್ಞೂ, ನಡೀಗ.
ಹ್ಞೂ. ಹಾಂ ಅಪ್ಪ.
ಅಲ್ಲ, ಪ್ರತಿ ಸಲ ಕಾಲೇಜಿಗೆ ಹೋಗುವಾಗ ಬ್ಯಾಗ್ನ್ಯಾಗ ಬುಕ್ಕ ಇರ್ತಿರ್ಕಿಲ್ಲ, ಐವತ್ತ್ಯಾಗ ದಪ್ಪ ಐತಲ್ಲದ?
ಅದಪ್ಪ, ಇವತ್ತು ಕಾಲೇಜ್ನಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಕ್ಲಾಸ್ ಅದಾವಂತಪ್ಪ.
ಹಾಂ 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 ಹೌದನ?
ಹಾಂ ಅಪ್ಪ.
ಹ್ಞೂ, ನಡೀಗ ನೋಡ್ಕೊಂಡು ಹೋಗ.
ಹಾಂ ಅಪ್ಪ. ಹಾಂ ಹಾಂ ಅಪ್ಪ.
ಹ್ಞೂ,
ಯಾವ ಕಾಲೇಜ್ ಗುಂಟೆ?
ಹ್ಞೂ ಹ್ಞೂ ಬೇ, ಕಾಲೇಜ್ಗೆ ಹೊಂಟೆ.
ಊಟದ ಡಬ್ಬಿ ಇಟ್ಕೊಂಡಿಲ್ಲ?
ಹಾಂ ಹಾಂ ಬೇ, ಇಟ್ಕೊಂಡೇನಿ.
ಪುಸ್ತಕ, ವಿಜ್ಞಾನ ಪುಸ್ತಕ, ಸೀಸ್, ಪೆನ್ ಪೆನ್ ಮೊನ್ನೆ ಹೊಸಾದ ಕಂಪಾಸ್ ಬಾಕ್ಸ್ ತಂತಿದ್ನಲ್ಲ ಸಂತ್ಯಾಗ, ಅದನ್ನ ಇಟ್ಕೊಂಡಿಯ?
ಹಾಂ ಇಟ್ಕೊಂಡೇನಿ. ಹ್ಞೂ ಬೇ, ಇಟ್ಕೊಂಡೇನಿ. ಹ್ಞೂ ಬೇ, ಇಟ್ಕೊಂಡೇನಿ. ಹ್ಞೂ ಬೇ, ಅದನ್ನೂ ಇಟ್ಕೊಂಡೇನಿ. ಹ್ಞೂ ಬೇ, ಇಟ್ಕೊಂಡೇನಿ. ಎಲ್ಲಾನು ಹೇಳಕ್ ನಾನು ಸಣ್ಣ ಹುಡುಗನೇ, ಇಟ್ಕೊಂಡೇನಿ ತಗೋ.
ಎಂತ ಚಂದ ಕಾಣಕತ್ತಿ ಯವ್ವ. ಅಲ್ಲ, ಎಲ್ಲ ಇಟ್ಕೊಂಡು ಇಷ್ಟ ಯಾಕೆ ಹೊತ್ತು ಮಾಡಕತ್ತಿ? ಹೋಗ ಹೋಗ, ಮಕ್ಕ ನೋಡ್ತಿ ಹೋಗ.
ನಾನು ನಿಂದಿರ್ಸ್ಕೊಂಡು ನಿಂತೆ.
ಬಾರ ಇಲ್ಲೇ.
ಮುಂಜಾನೆ ಮುಂಜಾನೆ ಬ್ಯಾಡ್ರಿಪ್ಪ.
ಹ್ಞೂ,
ವಾ, ಎದಕ್ ಹೊಡ್ತೀರಿ?
ತಲಿ ಹಗರಾತ್ ನೋಡಿ ಈಗ. ಏನೇನು ಟೆನ್ಷನ್ ಇತ್ತು ಎಲ್ಲ ದೂರ ಆತ. ನನಗೇನಾರ ಟೆನ್ಷನ್ ಇತ್ತಂದ್ರೆ ನಿನಗೆ ಹೊಡೆದೆ ಅಂತಿಕೋ, ಸಮಾಧಾನ ಆಕೇತ್ ನೋಡಿ ನನಗೆ.
ಹೌದ್ರಿ, ಬರ್ರಿ ಒಳಂಗ್ ಮಾಡ್ತೇನೆ ನಿಮ್ಗೆ.
ಹ್ಞೂ,
ಎಷ್ಟೊತ್ತದ ಬರುದ? ಹಾ,
ಹಂಗ ಅಲ್ಲಲ್ಲೇ ಮನ್ಯಾಗ ಅವ್ವ ಅಪ್ಪ ಎಲ್ಲ ಮುಂದೆ ಕುಂತಿರ್ತಾರ, ಅವ್ರ ಕಣ್ಣೆಲ್ಲ ತಪ್ಪಿಸ್ ಬರ್ಬೇಕಂದ್ರ ಲೇಟ್ ಆಕೈತ್ ಮತ್ತೆ.
ಅದೆಲ್ಲ ಬಿಡ, ಎಲ್ಲ ಇಟ್ಕೊಂಡ್ ಬಂದಿಲ್ಲ?
ಹ್ಞೂ ಇಟ್ಕೊಂಡೇನಿ.
ನಡಿ, ಟೈಮ್ ಆಕೈತ್ ಪಟ್ನ. ಯಾಕ ಏನಾತ?
ಏ ಅದ್ ಒಂದ ಸಲ ನಮ್ಮ ಅಪ್ಪಗೆ ಫೋನ್ ಹಚ್ಚಿ ಹೇಳಿಟ್ಬಿಡೋಣ ಪ್ಲೀಸ್.
ತಲೆಗಿಲಿ ಕೆಟ್ಟೈತೆ ನಿಂದ, ಬ್ಯಾಡ ಸುಮ್ನೆ ರೇ.
ಇಲ್ಲ, ನಾ ಮನೆಯಿಂದ ಬರೋ ಮುಂದೆ ಅವ್ರಿಗೆ ಸುಳ್ಳು ಹೇಳಿ ಬಂದೆ, ನೀ ಕಾಲೇಜ್ಗೆ ಹೋಗ್ತೇನೆ ಅಂತ ಹೇಳಿ ಇಲ್ಲಿ ಬಂದು ನಿನ್ ಜೊತೆ ಓಡ್ ಹೊಂಟೇನಿ, ಅವ್ರು ನನ್ ಭಾಳ ಹುಡುಕ್ತಾರ.
ಕೈ ಮುಗಿತೇನವಾ, ಬ್ಯಾಡ ಸುಮ್ನೆ ರೇ.
ಏನೂ ಆಗಂಗಿಲ್ಲ, ನಮ್ಮ ಅಪ್ಪಗಷ್ಟ ಹೇಳಿಟ್ಬಿಡೋಣ.
ಬೇಡ, ಎಲ್ಲರ ಒಂದು ಊರಾಗ ಹೋಗುನಂತ, ಅಲ್ಲಿದ್ದು ಒಂದು ವಾರ ಫೋನ್ ಹಚ್ಚರಂತ. ಈಗ ಬೇಡ, ನನ್ನ ಮಾತು ಕೇಳ.
ಬ್ಯಾಡ, ಒಂದ್ ಮಾತು ಹೇಳಿಡೋಣ, ಆಮೇಲೆ ಬೇಕಾದ್ರೆ ನೀ ಫೋನ್ ಸ್ವಿಚ್ ಆಫ್ ಮಾಡ.
ಅವ್ರ ಕೈಯಾಗ ಸಿಕ್ಕಿ ನಮ್ಗೆ ಸಣ್ಣ ಕಡಿತಾರ ಅವ್ರ, ಬೇಡ.
ಬ್ಯಾಡ, ನಾ ಒಂದ್ಸಲ ಫೋನ್ ಹಚ್ಚಿ ಹೇಳೇ ಹೋಗೋಣ.
ಏನು ಕಿರಿಕಿರಿ ಲೇಪ ಆಕಿಂದ.
ಪ್ಲೀಸ್ ಜಲ್ದಿ ಹಚ್ಚು.
ಅದ ಹಳೆ ನಂಬರ್ ಹೌದಿಲ್ಲ?
ಹ್ಞೂ ಅದ ಹಚ್ಚು.
ಅಡ್ಗೆ ಚಲೋ ಆಗೈತಲ್ರಿ?
ಹೆಂಗೆ ಮಾಡಿದ್ರು ತಿನ್ಬೇಕಲ್ಲ, ಸುಮ್ಮನೆ ಮುಚ್ಕೊಂಡು. ಒಂದ್ಸಲ ಉಪ್ಪು ಜಾಸ್ತಿ ಹಾಕ್ತಿ, ಒಂದ್ಸಲ ಉಪ್ಪು ಕಡಿಮೆ ಹಾಕ್ತಿ. ಏನಾರ ಹೇಳಿದ್ರೆ ಸಿಟ್ಟು ಮಾಡ್ಕೋತಿ ಅಂತೇಳಿ ಸುಮ್ಮನೆ ಮುಚ್ಕೊಂಡು ತಿಂತೇನೆ ನಾನು.
ಚಲೋ ಆಗೈತಿನ್ರಿ.
ತಿನ್ನುವಾಗ ಫೋನ್ ಹಚ್ತಾರ ನೋಡಿ ಬಾಡ್ಯಾನ ಮಕ್ಕಳ, ತಿನ್ನುವಾಗ ಫೋನ್ ಹಚ್ಚಿ ಬಿಡ್ತಾರ ಹಂಗ.
ಏನಾರ ಕೆಲ್ಸ ಇರ್ಬೋದು ತಗೋರಿ, ಎತ್ರಿ ಫೋನ.
ಏನು ಕೆಲಸ ಏನು ಕೆಲಸ ಇರುದಿಲ್ಲ, ಫಾಲ್ತು ಹಚ್ಚಿರ್ತಾರೆ ಬಾಡ್ಯಾನ ಮಕ್ಕಳು ಒಂದು.
ಎಬಿಸ್ ಎಬಿಸ್ರಿ.
ಹಲೋ,
ನಮಸ್ಕಾರ ರೀ ಮಾವಾರ.
ನಮಸ್ಕಾರ ರೀ ಮಾವಾರ. ನಿಮ್ಮ ತಮ್ಮ ಏನ?
ನನಗೆ ತಮ್ಮನ ಇಲ್ರಿ.
ಮತ್ತು ಇವ್ ಯಾವ ಬಾಡ್ಯಾನ ಮಗ ಮಾವಾರ ಅನ್ನಕತ್ತಾನಲ್ಲ.
ಯಾರ ಕಾಡ್ಸಾಕತ್ತೀರಿ ನೋಡ್ರಿ.
ಹಲೋ,
ಹಾ ಹೇಳ್ರಿ ಮಾವಾರ.
ಯಾರಪ್ಪ ತಮ್ಮ ನೀ? ಯಾರಿಗಾರ ಫೋನ್ ಹಚ್ಚಿ ಮಾವಾರ ಅನ್ನಕತ್ತೀಯಲ್ಲ?
ಇಲ್ರಿ ಮಾವಾರ, ನಿಮ್ಗೆ ಹಚ್ಚೇನ್ರಿ ನಾ ಫೋನ.
ಹೌದಾ?
ಹಾ ರೀ ಮಾವಾರ.
ನಿನಗೆ ನಾ ಮಾವ ಆಗ್ಬೇಕಾ?
ಹ್ಞೂ ರೀ ಮಾವಾರ.
ನೀ ನನಗೇನಾಗ್ಬೇಕಪ್ಪ?
ಹಳೆ ಆಗ್ಬೇಕ್ರಿ.
ಅಳೆಯ?
ಹ್ಞೂ ರೀ ಮಾವಾರ.
ಹಂಗಲ್ಲೋ, ನಾ ನಿನಗೆ ಅಪ್ಪ ಆಗ್ಬೇಕ, ನೀ ನನಗೆ ಮಗ ಆಗ್ಬೇಕು? ಅಪ್ಪ ಅನ್ ನನಗೆ.
ಅಪ್ಪರ ಅಲ್ರಿ, ಮಾವರ್ರಿ.
ಇಲ್ಲೋ, ಅಪ್ಪ ಆಗ್ಬೇಕು. ಹಲೋ ಅಪ್ಪ ರೀ ಅಣ್ಣ.
ತಪ್ಪು ಹೇಳಾಕತ್ತೀರಿ ನೀವು, ಮಾವಾರ ನಂಗೆ ನೀವು.
ಬಾಡ್ಯಾನ ಮಗನ ರಾಂಗ್ ನಂಬರ ಇಡು ಮುಚ್ಕೊಂಡ.
ಇಲ್ರಿ ಮಾವಾರ, ಕರೆಕ್ಟ್ ರೀ ನಂಬರ್ ನೋಡ್ಕೊಂಡ್ ಹಚ್ಚೇನ್ರಿ.
ತಮ್ಮ, ಒಂದೆರಡು ನಂಬರ್ ಮಿಸ್ಟೇಕ್ ಮಾಡಿರ್ಬೇಕು ನೋಡ, ಸ್ವಲ್ಪ ನೋಡಿ ಫೋನ್ ಹಚ್ಚ.
ಇಲ್ರಿ ಮಾವಾರ, ಕರೆಕ್ಟ್ ಐತಿ.
ಏ ಮಾವಾಗಿವ ಅಲ್ಲೋ, ಹೇಳಾಕತ್ತೇನಿಲ್ಲ ಮಾವ ಅಲ್ಲ ಅಂತೇಳಿ, ಮತ್ತೇನು ಮಾವ ಮಾವ ಅನ್ನಾಕತ್ತಿ?
ಅಲ್ರಿ, ನಾನು ಮಾತಾಡ ಕೇಳ್ರಿ ಇಲ್ಲೇ.
ಹಾ ಹೇಳ, ಏನಾತ್ ಹೇಳ, ಮುಂದೆ ಹೇಳ.
ನಾನು ನಿಮ್ಮ ಮಗಳು ಇಷ್ಟಪಡತ್ತಿದ್ವಿ ರೀ, ಅದ ಇವತ್ತು ಓಡ್ ಹೊಂಟಿದ್ವಿ ರೀ, ಅದ ನಿಮ್ಗೆ ಹೇಳ್ಬೇಕಂತ ಫೋನ್ ಹಚ್ಚಿದ್ವಿ ನೋಡ್ರಿ.
ಹಲೋ,
ಹಾ ಹಲೋ ರೀ ಮಾವಾರ.
ಯಾವಪ್ಪ ನೀ? ಹಲೋ
ಅದ ರೀ, ನಿಮ್ ಮಗಳಿಗೆ ಇಷ್ಟ ಪಡತ್ತಿದ್ದೀರಿ ನಾನು, ಅದ ಇವತ್ತು ಓಡ್ ಹೊಂಟಿದ್ವಿ ರೀ, ಹುಡುಕ್ಬೇಡ್ರಿ ಅಂತ ಹೇಳಾಕ್ ಫೋನ್ ಹಚ್ಚಿದ್ವಿ ರೀ.
ಇಲ್ರಿ, ಆಕೆ ಕಾಲೇಜಿಗೆ ಹೋಗ್ಯಾಳ.
ತಮ್ಮ, ಮಸ್ಕಿರಿ ಮಾಡಾಕ್ ಹೋಗ್ಬೇಡ.
ಹಾ ರೀ.
ನನ್ನ ಮಗಳು ಈಗಾರ ನಮ್ಮ ಮುಂದೆ ಕಾಲೇಜಿಗೆ ಹೋಗ್ಯಾಳ, ಫೋನ್ ಇಟ್ಬಿಡು ಮುಚ್ಕೊಂಡು ಬಸಡಿಕೆ ಹೋದಂತ.
ನನ್ನ ಮ್ಯಾಗ ನಂಬಿಕೆ ಬರತ್ತಿಲ್ಲ ಹೌದಲ್ರಿ ನಿಮ್ಗೆ? ನಿಮ್ಮ ಮಗಳು ಇಲ್ಲೇ ಅದ ನೋಡ್ರಿ, ಮಾತಾಡ್ರಿ ತಗೋರ ಮಾತಾಡ.
ಲಕ್ಷ್ಮಿ, ಲಕ್ಷ್ಮಿ,
ಅದ ನಾನು ಇವ್ರ ಜೊತೆ ಓಡ್ ಹೊಂಟಿದ್ದೆ, ನೀವೇನ್ ನನ್ ಹುಡ್ಕಾಕ್ ಹೋಗ್ಬೇಡ್ರಿ.
ಏ ಲಕ್ಷ್ಮಿ, ಸೀದಾ ಮನಿ ಬಾರ್ವಾ.
Lakshmi, hello hello, ಕಟ್ಟ ಮಾಡಿದ್ಲಲ್ಲ
hello hello hello. ಅಯ್ಯೋ ರೀ, ನಮ್ಮ ಮರ್ಯಾದೆ ತೆಗೆದಿಟ್ಲಲ್ರಿ. ಅಯ್ಯೋ, ಸಣ್ಣಕ್ಕಿಂತ ದೊಡ್ಡಕ್ಕಿ ಮಾಡಿ ಕಾಲೇಜ್ಗೆಲ್ಲ ಹಚ್ಚಲ್ರಿ.
ಅಲ್ಲ.
ಎಂತ ಕೆಲಸ ಮಾಡಿದ್ಲಿ ರೀ.
ಕಾಲೇಜ್ ಹೋಗ್ತೇನ ಅಂತೇಳಿ ನಮ್ಮ ಮುಂದೆ ಬ್ಯಾಗ್ ತಗೊಂಡು ಹೋದ್ಲಲ್ಲ, ಹಿಂಗೆ ಮಾಡ್ತಾಳ ಅಂತೇಳಿ ಗೊತ್ತಿರ್ಲಿಲ್ಲ ಈಕಿ. ಅಯ್ಯೋ ದೇವ್ರ, ಇದೇನಾತಪ್ಪ?
ಅಯ್ಯೋ
ಅಯ್ಯೋ
ರೀ, ನಾ ದೊಡ್ಡ ದೊಡ್ಡ ಮನ್ತನ ನೋಡಿಟ್ಟಿದ್ದೆ ರೀ, ಡಾಕ್ಟರ್ ಇಂಜಿನಿಯರ್ ನೋಡಿಟ್ಟಿದ್ನಲ್ರಿ ಪಾ. ಯಾವನ್ ಗೊತ್ತು ಗುರಿ ಇಲ್ಲ ಅವ್ರಿಂದ ಹೋಗ್ಯಾಳ ಹೋಗ್ಯಾಳಲ್ರಿ ಈಕಿ. ಅಯ್ಯೋ ರೀ.
ಅವ ಯಾವ ಬಾಡ್ಯಾನ ಮಗ ಅದ ನೋಡ, ನನ್ನ ಮಗಳ ತಲೆ ಕೆಡಿಸಿ ಕರ್ಕೊಂಡು ಹೋಗ್ಯಾನ. ಆ ಬಾಡ್ಯಾನ ಮಗಗ್ ಯಾವ ಮೂಲ್ಯಾಗಿದ್ರು ಹುಡುಕಿ ಖಲಾಸ ಮಾಡ್ತೇನೆ, ಅವ್ನ್ ಬಿಡುದಿಲ್ಲ
ರೀ ರೀ, ಅವ್ರೇನ್ ದೂರ ಹೋಗಿರಲ್ರಿ, ಇಲ್ಲೇ ಇರ್ತಾರ.
ಬಿಡುದಿಲ್ಲ ಅವಂಗ.
ಹೋಗ್ರಿ, ಜಲ್ದಿ ಕರ್ಕೊಂಬರ್ರಿ, ನನ್ ಮಗಳ್ ಕರ್ಕೊಂಬರ್ರಿ.
ಕರ್ಕೊಂಬರ್ತೇನ, ನೀ ಏನ್ ತಲೆ ಕೆಡ್ಸ್ಕೊಬೇಡ. ಅವ್ನ್ ಬಿಡುದಿಲ್ಲ, ಅವ್ನ್ ಯಾವ ಅದ ನೋಡವ, ಬಿಡುದಿಲ್ಲ ಅವಂಗ.
ಜಲ್ದಿ ಬರ್ರಿ ಲಕ್ಷ್ಮೀ.
ಬಾರೋ ಇಲ್ಲಿ.
ಏನ್ರಿ ಅಣ್ಣ?
ಈ ಫೋಟೋನ್ಯಾಗ ಇರೋ ಹುಡುಗಿಗೆ ನೋಡಿ ಅಣ್ಣ, ಒಂದ್ ತಾಸಿಂದ ಹಿಂಗೆ ಹೋಗಿದ್ದೇನಾರ ನೋಡಿ?
ಅಲ್ರಿ ಅಣ್ಣ, ನನಗೆ ಎಲ್ಲಾರು ನೋಡಿರಿ ನೀವು?
ನಿನಗ ನಾವು ನೋಡಿಲ್ಲ ನೋಡಿಲ್ಲ ಬರೋಬ್ಬರಿ ನೋಡಿ ಸ್ವಲ್ಪ ಫೋಟೋ. ಈ ಹುಡುಗಿ ಹಿಂಗೇನಾರ ಹೋಗುವಾಗ ಏನಾರ ನಿನ್ನ ಕಣ್ಣಿಗೆ ಬಿದ್ದಿದ್ದ, ಏನಾರ ಯಾವ್ದಾರ ಹುಡುಗನ ಜೋಡಿ ಹೋಗಾಕತ್ತಿದ್ ನೋಡಿ ಅಣ್ಣ?
ಅಲ್ರಿ ಅಣ್ಣ, ಬಸ್ನಾಗಿಂದ ಇಳಿಯುವಾಗ ನೋಡಿರಿ ನನಗೆ?
ಲೇಪ್ಪ, ಎದಕ್ ತಲೆ ತಿನ್ನಾತೀವೋ ಮರ, ನಾವ್ ಎಷ್ಟ್ ಕೇಳಾಕತ್ತೇವ ಅಷ್ಟ್ ಹೇಳು, ನೋಡ್ಯಾನ?
ಸ್ವಲ್ಪ ಟೆನ್ಷನ್ಯಾಗ ಅದೇವಿ, ಸ್ವಲ್ಪ ಹೇಳ, ನೋಡಿದ್ರೆ ಹೇಳ.
ಅಲ್ರಿ ಅಣ್ಣ, ಊರಾಗ ಎಲ್ಲಾರು ನೋಡಿರಿ ನನಗೆ?
ನಿನಗೆ ನೋಡಿಲ್ಲ ನಾವ, ನಿನಗೆ ನೋಡಿಲ್ಲ. ಈ ಹುಡುಗಿ ಫೋಟೋ ನೋಡಿ ಸ್ವಲ್ಪ. ಇನ್ನೊಂದು ಫೋಟೋ ಐತಿ, ಈ ಫೋಟೋ ನೋಡಿ ನೋಡ. ಮೇಕಪ್ನಾಗಿಂದ ಐತಿ ಆ ಫೋಟೋ, ನಿನಗೆ ಗೊತ್ತಾಗಲ್ತ? ಮೇಕಪ್ನಾಗ ಇಲ್ಲಿ ಇದು ಫೋಟೋ ನೋಡ ಸ್ವಲ್ಪ.
ಅಣ್ಣಾರ, ನನ್ನ ಮುಖ ನೋಡ್ರಿ, ನನಗೆ ಎಲ್ಲಾರು ನೋಡಿರಿ ನೀವು?
ನಿನಗೂ ನೋಡಿಲ್ಲ ನಾವ, ನೀ ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ.
ಒಂದು ನಿಮಿಷ ತಡ್ರಿ. ನೋಡ್ರಿ ಅಣ್ಣ, ಈ ಹುಡುಗ ಎಲ್ಲಾರು ನೋಡಿರಿ ನೀವು?
ನಿಂದು ಫೋಟೋ ತೋರಿಸಿ ನೀನ ಕೇಳಾಕತ್ತಿಯಲ್ಲೋ, ಈ ಹುಡುಗಿಗೆ ಎಲ್ಲಾರ ನೋಡಿರೇನಂಥೇಳಿ ಮಸ್ಕಿರಿ ಮಾಡಾಕತ್ತೇನ? ನಾ ಎಟ್ಟು ಕೇಳಾಕತ್ತೇನೆ ನಿನಗೆ? ಈ ಹುಡುಗಿಗೆ ನೋಡಿ ಏನಪ್ಪ ಅಂತ ಕೇಳಾಕತ್ತೇನೆ ನಾ ನಿನಗೆ.
ಯಾರಕ್ಕಿ ಹುಡುಗಿ?
ನನ್ನ ಮಗಳದಾಳು, ಇವತ್ತು ಬೆಳಿಗ್ಗೆ ಕಾಲೇಜಿಗೆ ಹೋಗ್ತೇನೆ ಅಂತೇಳಿ ಯಾವ್ದೋ ಹುಡುಗನ ಜೋಡಿ ಓಡ್ ಹೋಗ್ಯಾಳ, ಅದ ಹುಡುಕ್ಯಾಡಾಕತ್ತೀವಿ. ನೋಡಿದ್ರೆ ಹೇಳಪ್ಪ ಸ್ವಲ್ಪ.
ಅಲ್ರಿ ಅಣ್ಣ, ನನಗೆ ಎಲ್ಲಾರು ನೋಡಿರಿ ನೀವು?
ಲೇ ನಮ್ಗೆ ಮಾತಾಡ್ಲೇ.
ಮಸ್ಕಿರಿ ಮಾಡಾಕತ್ತಿ ಮಸ್ಕಿರಿ ಮಾಡಾಕತ್ತಿ ಮಸ್ಕಿರಿ ಮಾಡಾಕತ್ತಿ. ಹಾ
ಅಲ್ರಿ ಅಣ್ಣ, ಈ ಊರನವ್ರು ಅಲ್ರಿ ನಾವು.
ಮತ್ತೆ ಹೇಳ, ಮತ್ತ ನೋಡಿ ಏನಂತ ಕೇಳಾಕತ್ತೀನಿ. ನೋಡಿಲ್ರಿ ಅಂದ್ರ ಮುಗೀತ. ನನಗ್ ನೋಡಿ ನನಗ್ ನೋಡಿ ಏನಂದ್ರೆ ಮಸ್ಕಿರಿ ಮಾಡಾಕತ್ತೇನ? ಮೊದ್ಲ ಟೆನ್ಷನ್ ಐತಿಲ್ಲ.
ನನಗ ನೋಡಿಲ್ಲ ಅಂದ್ರ ಆ ಹುಡುಗಿಗೆ ಎಲ್ಲಿಂದ ನೋಡ್ತೇನ್ರಿ ನಾನು?
ಲೇ ಸುಮ್ ಕುಂದಾರ ಈಗ ನಡ್ಲಿ, ಪಟ್ನ ನಡಿ.
ಬಿಡುದಿಲ್ಲ, ಯಾ ಮೂಲ್ಯಾಗರ ಹೋಗ್ಲಿ ಅವ್ರು ಹುಡುಕುದ.
ಅಣ್ಣಾರ, ಇದ ಫೋಟೋನ್ಯಾಗ
ಬರ್ರಿ, ನನಗೆಲ್ಲ ಗೊತ್ತೈತಿ. ನನಗೆ ರಾಜು ಅವ್ರ ಫೋನ್ ಹಚ್ಚಿ ಹೇಳ್ಯಾರ, ನನಗೆಲ್ಲ ಹೇಳ್ಯಾರ, ನಂಗೆ ಗೊತ್ತೈತಿ. ಬರ್ರಿ, ನೀವೇನು ಹೇಳಕ್ ಹೋಗ್ಬೇಡ, ಬರ್ರಿ, ನನಗೆಲ್ಲ ಗೊತ್ತೈತಿ.
ಅಲ್ರಿ
ಬರ್ರಿ ಅಣ್ಣ, ನೀವು ಬರ್ರಿ.
ಅಣ್ಣಾರ, ನನ್ನ ಮಾತು ಕೇಳ್ತೀರಿ ಒಂದು ಎರಡು ನಿಮಿಷ?
ಕೇಳುನಂತ ಕುಂದರ್ರಿ. ನನಗೆ ರಾಜು ಅವ್ರ ಫೋನ್ ಹಚ್ಚಿ ಹೇಳ್ಯಾರ, ಎಲ್ಲ ತಿಳಿಸ್ಯಾರ, ನನಗೆಲ್ಲ ಗೊತ್ತೈತಿ.
ಹಂಗಲ್ರಿ ಅಣ್ಣಾರ, ಈ ಫೋಟೋ
ಹಂಗಲ್ಲಲ್ರಿ, ನೀವು ನನಗೆ ಪರಿಚಯ ಇಲ್ಲ, ನಾ ನಿಮಗೆ ಪರಿಚಯ ಇಲ್ಲ ಅಷ್ಟ. ರಾಜು ಅವ್ರಾರ ನನಗೆ ಪರಿಚಯ ಅದಾರಲ್ರಿ, ಸಾಕಿಷ್ಟ. ನೀವು ಸಮಾಧಾನಲೆ ಕುಂದರ್ರಿ, ನೀವು ಸಮಾಧಾನಲೆ ಕು ನೀವು ಸಮಾಧಾನಲೆ ಕುಂದರ್ರಿ.
ಅಲ್ಲ, ಮಾತರ ಕೇಳ್ರಿ ಮಾತ.
ಸ್ವಲ್ಪ ಚಾ ಮಾಡ್ಕೊಂಡ್ ಬರ್ತೇನೆ, ಬಿಸಿ ಬಿಸಿ ಕೇಟಿ ಚಾ ಕುಡ್ಕೊಂತ ಮಾತಾಡೋಣಂತ, ಸಮಾಧಾನಲೆ ಕುಂದರ್ರಿ. ಸ್ವಲ್ಪ ಫ್ಯಾನ್ ಗೀನ್ ಹಚ್ಲೇನ?
ನನ್ನ
ಏ ಬ್ಯಾಡ್ರಿ ಸ್ವಲ್ಪ.
ಕುಂದರ್ರಿ, ನಾವು ಹೇಳ್ತೇನೆ.
ಅಣ್ಣಾರ, ನನ್ನ ಮಾತು ಕೇಳ್ರಿ
ಅಣ್ಣಾರ.
ತಗೋರಿ ಚಾ, ತಗೋರಿ
ಅಣ್ಣಾರ, ಅದ ಮಾತು ಕೇಳ್ತೀರೇನ?
ತಗೋರಿ ಚಾ. ಸ್ವಲ್ಪ ಚಾ ಕುಡ್ಕೊಂಡ್ ಮಾತಾಡೋಣಂತ. ನೋಡ್ರಿ, ರಾಜು ಅವ್ರ ನನಗೆ ಫೋನ್ ಹಚ್ಚಿ ಹೇಳಿದ್ರ ಬೆಳಗ್ಗೆ ಏನಂಥೇಳಿ, ನೀವು ಬರ್ತೀರಿ, ಮದ್ವೆ ಕಾರ್ಡ್ ಕೊಡ್ತೀರಿ ಅಂಥೇಳಿ ನನಗೆಲ್ಲ ತಿಳಿಸ್ಯಾರ. ಯಾವಾಗ ಐತ್ರಿಪ್ಪ ಹುಡುಗಿ ಮದ್ವೆ ಹೇಳ್ರಿ.
ಅಣ್ಣಾರ, ರಾಜು ಯಾರು ಅನ್ನೋದು ನಮಗೆ ಗೊತ್ತಿಲ್ಲ, ನೀವು ಯಾರು ಅನ್ನೋದು ಗೊತ್ತಿಲ್ಲ. ನಾವೇನು ಮದುವೆ ಕಾರ್ಡ್ ಕೊಡಾಕ ಬಂದಿಲ್ರಿ ಅಣ್ಣಾರ. ನಿಮ್ಗೆ ಆಗಲ್ಲಿಂತ ನನ್ನ ಮಾತು ಕೇಳ್ರಿ, ನನ್ನ ಮಾತು ಕೇಳ್ರಿ ಅಂತ ಹೇಳಾಕತ್ತೀನಿ. ನನ್ನ ಮಾತು ಕೇಳವಲ್ರಿಪ್ಪ ನೀವು. ಇಲ್ಲಿ ಕೇಳ್ರಿ, ಇಲ್ಲಿ ಈಕೆ ಅದಾಳಲ್ರಿ ನನ್ನ ಮಗಳ್ರಿ. ಬೆಳಿಗ್ಗೆ ಕಾಲೇಜ್ ಹೋಗ್ತೇನಂತೇಳಿ ಯಾವುದೋ ಹುಡುಗನ ಜೋಡಿ ಓಡ್ ಹೋಗ್ಯಾಳ್ರಿ. ಅದ ಫೋಟೋ ತೋರಿಸಿ ಈ ಹುಡುಗಿಗೆ ಎಲ್ಲರ ಆಜು ಬಾಜು ನೋಡಿರೇನ್ರಿ ಅಣ್ಣಾರ ಅಂತೇಳಿ ಕೇಳಾಕತ್ತೇನಿ. ನೀವು ಮಾತಾ ಕೇಳಾಕತ್ತಿಲ್ರಿಪ್ಪ. ಒಳಗೆ ಕರೆದ ಕುದುರ್ಸಿ ಚಾನ ಕೊಟ್ಟು ಬಿಟ್ರಿ. ಈ ಹುಡುಗಿಗೆ ಎಲ್ಲಾರ ನೋಡಿರೇನ್ರಿ ಅಣ್ಣ ಆಜು ಬಾಜು ಇಲ್ಲಿ? ಬಾನಿ.
ಮಾಮಾರ ಮಾಮಾರ ಹೊಡಿಬೇಡ್ರಿ ಮಾಮಾರ ಹೊಡಿಬ್ಯಾಡ್ರಿ, ಆಕಿಗೆ ಹೊಡಿಬ್ಯಾಡ್ರಿ.
ಹಾ ನಡಿ ನಡಿ. ಹೀಗೆ ಕಾಲೇಜ್ ಕಲೀಲಿ ಅಂತೇಳಿ ಕಾಲೇಜಿಗೆ ಕಳ್ಸಿದ್ರ ಇವಂಗ ಲವ್ ಮಾಡಿ ಓಡ್ ಹೊಂಟಿದ್ದೇನಿ. ನಿನ್ನ ತಂದೆ ತಾಯಿಗೆ, ಹುಡ್ಸಿದ ತಂದೆ ತಾಯಿಗೆ ಮೋಸ ಮಾಡಾಕತ್ತಿದ್ದೀನಿ. ಹಾ ನನ್ನ ಮಗಳಿಗೆ ಏನೇನೋ ತಲೆಯಾಗ ತುಂಬಿ ಕರ್ಕೊಂಡು ಹೊಂಟಿದ್ದೇನಿ ಬಾಡ್ಯಾನ ಮಗನ.
ಮಾಮಾರ ಆಕಿ ಭಾಳ ಇಷ್ಟಪಡ್ತೀನಿ ಮಾವಾರ.
ನಡೀನಿ, ಮನ್ಯಾಗ ಐತ್ ನಡಿ ನಿನಗ, ನಿಮ್ಮವ್ವ ಮಾಡ್ತಾ ನಡಿ ನಿನಗ.
ಮಾಮಾರ, ಮಾವ ಮಾವ ಭಾಳ ಇಷ್ಟಪಡತ್ತೀನಿ ರೀ ನಿಮ್ಮ ಮಗಳಿಗೆ ನಾನು. ಮದುವೆ ಮಾಡಿ
ಬ್ಯಾಡ್ ನಡಿಲಿ, ಪಾಪ ಅಂತೇಳಿ ಬಿಡಾಕತ್ತೀನಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಅಂದ್ರ ಪೊಲೀಸರ ಮುಗಳಾಗ ಬಡಗಿನ ತುರುಕ್ತಾರ ಹೇಳಾಕತ್ತೀನಿ.
ಆದ್ರೂ ನಂಗೆ ನಿಮ್ಮ ಮಗಳ ಬೇಕ್ರಿ.
ಹಾ ನಡಿಲೆ
ಮಾಮ,
ನಡಿಲೆ ನಡಿಲೆ ನಡಿ. ಹಾ
ಮತ್ತು ಅಕ್ಕಿನ ಬೇಕಂತ ನೋಡ.
ಮಾವ ನಿನ್ನ ಮಗಳಿಲ್ಲ ಸತ್ತೋಗ್ತೀನಿ ನಾನು.
ಹುಟ್ಟಿಸಿ ಅಲ್ಲಿ ನಾ ಹುಟ್ಟಿಸಿ ತಂದೆ ತಾಯಿ ಆದವ್ರ ಸಣ್ಣಾಕಿ ಇದ್ದಾಗಿಂತ್ರ ದೊಡ್ಡಾಕಿ ಮಾಡಿರ್ತೇವೆ. ನಮಗೆ ಕಳ್ಳು ಚೂರು ಅನ್ನೋದಿಲ್ಲ. ಹಾಂ ಅಲ್ಲಿ ನಮ್ಮ ಮರ್ಯಾದೆ ಅನ್ನೋದು ಏನಾಕಿದ್ ಗೊತ್ತಾ? ಎಲ್ಲ ಊರಾಗ ಮಾತಾಡ್ತಾರೆ, ಏನಪ್ಪ ನಿನ್ನ ಮಗಳು ಓಡ್ ಹೋದ್ಲಲ್ಲ, ಏನಪ್ಪ ನಿನ್ನ ಮಗಳು ಓಡ್ ಹೋದ್ಲಲ್ಲ ಅಂತೇಳಿ. ಹಾಂ ಯಾಕೆ ಹಿಂಗೆ ಮಾಡಾಕತ್ತಿರ್ಲಿ? ತಂದೆ ತಾಯಿ ಯಾ ಗಂಡಿಗೆ ತೋರಿಸಿ ಮದುವೆ ಮಾಡ್ತಾರಲ್ಲ ಅವ್ರಿಗೆ ಮದುವೆ ಮಾಡ್ಕೊರಿ.
ಇಲ್ಲಪ್ಪ, ನಾ ಮದ್ವೆ ಅಂತ ಆದ್ರ ಇವ್ರನ್ನ ಆಗ್ತೇನಿ.